ಇವತ್ತೇನು ಕನ್ನಡಿಗರ ಬದುಕಿನ ಪ್ರಶ್ನೆ ಆಗಿರುವಂತ, ಕನ್ನಡಿಗರ ಉದ್ಯೋಗದ ಪ್ರಶ್ನೆ ಆಗಿರುವಂತ, ಕನ್ನಡಿಗರ ಹಳಿವು ಉಳಿವಿನ ಪ್ರಶ್ನೆ ಆಗಿರುವಂತ ಎಲ್ಲ ವಲಯಗಳಲ್ಲಿ ಕರ್ನಾಟಕದ ಮಕ್ಕಳಿಗೆ ಉದ್ಯೋಗ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಸುಮಾರು 48 ವರ್ಷಗಳ ಹಿಂದೆ ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂತ ರಾಮಕೃಷ್ಣ ಹೆಗಡೆಯವರ ಸರ್ಕಾರದ ಅವಧಿಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಕನ್ನಡಿಗರಿಗೆ ಯಾವ್ಯಾವ ಹಂತದಲ್ಲಿ ಎಷ್ಟೆಷ್ಟು ಉದ್ಯೋಗವನ್ನು ಕೊಡಬೇಕು ಅನ್ನುವ ಆ ಸಮಿತಿಯ ವರದಿಯ ಪ್ರಕಾರ ಆ ಸಮಿತಿಯನ್ನ ಜಾರಿಗೆ ಮಾಡುವಂತ ತೀರ್ಮಾನಕ್ಕೆ ಬರಬೇಕಾಗಿತ್ತ ಅವತ್ತಿನ ಸರ್ಕಾರ ಯಾರಿಗೆ ಮಣಿದು, ಯಾರ ಒತ್ತಡಕ್ಕೆ ಮಣಿದು ಇವತ್ತರೆಗೂ ಆ ಕೊಟ್ಟಂತ ಸಮಿತಿಯ ವರದಿ ಜಾರಿಗೆ ಬರಲಿಲ್ಲ. ಅಲ್ಲಿ ಭಾಷಾ ಅಲ್ಪಸಂಖ್ಯಾತ ರಾಜಕಾರಣಿಗಳು, ಭಾಷಾ ಅಲ್ಪಸಂಖ್ಯಾತ ಉದ್ಯಮಿಗಳು, ಭಾಷಾ ಅಲ್ಪಸಂಖ್ಯಾತ ಇಲ್ಲಿ ಬಂದಂತ ಬದುಕಲಿಕ್ಕೆ ಬಂದಂತ ಭಾಷಾ ಅಲ್ಪಸಂಖ್ಯಾತ ವೋಟ್ ಬ್ಯಾಂಕು ಯಾವುದಕ್ಕೆ ಅವತ್ತಿನ ಸರ್ಕಾರ ಮಣಿತೋ ಗೊತ್ತಿಲ್ಲ, ಆದ್ರೆ ಅದು ಇವತ್ತವರೆಗೂ ಜಾರಿಗೆ ಬರಲಿಲ್ಲ. ಬಂಧುಗಳೇ, ನಾವು ಸಹ ಕರವೇಯ ಉದಯವಾದ ಅವತ್ತಿನಿಂದ ಇವತ್ತಿನವರೆಗೂ ನಿರಂತರವಾಗಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗ್ಬೇಕು ಅಂತ ಹೇಳಿ ನಿರಂತರವಾಗಿ ಬಂದಂತ ಎಲ್ಲ ಸರ್ಕಾರಗಳ ಮುಂದೆ ನಮ್ಮ ಹಕ್ಕೊತ್ತಾಯವನ್ನ ಮಾಡಿಕೊಂಡೇ ಬಂದು ಎಲ್ಲ ಸರ್ಕಾರಗಳ ಮುಂದೆ ಕನ್ನಡಿಗರ ಕೂಗನ್ನ ಮುಟ್ಟಿಸುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿಕೊಂಡು ಬಂತು. ಸುಮಾರು 25 ವರ್ಷಗಳಲ್ಲಿ ಬಂದಂತ ಎಲ್ಲ ಸರ್ಕಾರಗಳ ಮುಂದೆಯೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಈ ಕೂಗನ್ನ ಹೆಚ್ಚು ಹೆಚ್ಚು ಎಲ್ಲ ವಲಯಗಳಲ್ಲಿ ಕೇಳಿ ಬರ್ತಿರೋ ವಿಚಾರ ಏನು ಅಂದ್ರೆ, ಮುಂದಿನ ದಿನಗಳಲ್ಲಿ ಈಗ ಬರ್ತಿರುವಂತ ವಲಸೆಯಿಂದ ಆಗಿ ಒಂದು ಕಾಲಕ್ಕೆ ದಕ್ಷಿಣ ಭಾರತದ ರಾಜ್ಯಗಳಿಂದ ಬಂದಂತ ವಲಸೆ ಆದ್ರೆ ಇವತ್ತು ಉತ್ತರದ ಹಿಂದಿ ರಾಜ್ಯಗಳಿಂದ ಬರ್ತಿರುವಂತ ವಲಸೆ ಇದೆಯಲ್ಲ, ಈಗ ತಾನೇ ನಮ್ಮ ಗೌರವಾಧ್ಯಕ್ಷರಾಗಿರುವಂತಹ ಅರುಣಾಚಲಂ ಅವರು ಹೇಳಿದ್ರಲ್ಲ, ಒಂದು ದಿನಕ್ಕೆ ಬೆಂಗಳೂರು ರೈಲ್ವೆ ಸ್ಟೇಷನ್ ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ರೆ ಒಂದು ದಿನಕ್ಕೆ ಸುಮಾರು 10,000ಕ್ಕೂ ಹೆಚ್ಚು ಜನ ಭಾಷಾ ಅಲ್ಪಸಂಖ್ಯಾತರು ಬೆಂಗಳೂರಿಗೆ, ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅವರ ಬರುವಿಕೆ
ಬಿದ್ದು ಎದ್ದು ಗಾಯ ಮಾಡಿಕೊಂಡು ಅದರಿಂದ ಕಲ್ತ್ಕೊಂಡು ಅದರಿಂದ ನಡೆಯೋಕೆ ಕಲ್ತ್ಕೊಂಡು ಜೀವನದಲ್ಲಿ ಮುಂದೆ ಹೋಗ್ತಾರೆ. ಆದ್ರೆ ಈ 40 ವರ್ಷದ ಏನ್ ಇತಿಹಾಸ ಇದೆ, ಏನ್ ತ್ಯಾಗ ಬಲಿದಾನ ಕರ್ನಾಟಕ ಹೋರಾಟಗಾರರು ಕೊಟ್ಟಿದ್ದಾರೆ, ಆ ತ್ಯಾಗ ಬಲಿದಾನಗೋಸ್ಕರ ಈ ಹೋರಾಟ ಸಕ್ಸಸ್ ಆಗ್ಲೇಬೇಕು, ಇದಕ್ಕೆ ನ್ಯಾಯ ಸಿಗ್ಲೇಬೇಕು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅವರ ಕನ್ನಡಿಗರು ಏನು ಕನಸನ್ನ ಕಾಣಿಸಿದ್ದಾರೆ, ಆ ಕನಸು ತುಂಬಾ ಬೇಗ ನನಸಾಗುವಂತ ಸಮಯ ಬಂದಿದೆ. ಸೊ ನಾವೆಲ್ಲರೂ ಕೈ ಜೋಡಿಸಿ ಈ ಹೋರಾಟನ ಇವತ್ತು ಒಂದ್ ದಿನಕ್ಕೆ ನಾವು ನಿಲ್ಲಿಸಬಾರ್ದು. ಇದನ್ನ ಮುಂದೆ ನಮ್ಗೆ ಸಿಗೋ ತನಕ, ನಮ್ಮ ಕನ್ನಡಿಗರಿಗೆ 100% ಮೀಸಲಾತಿ ಸಿಗೋ ತನಕ ಉದ್ಯೋಗದಲ್ಲಿ ನಾವು ಇದನ್ನ ಬಿಡಬಾರ್ದು, ಒಂದ್ ದಿನಾನು ಬಿಡಬಾರ್ದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಿರಿ ಕನ್ನಡಂ ಗೆಲ್ಗೆ, ಸಿರಿ ಕನ್ನಡಂ ಬಾಳ್ಗೆ. ಧನ್ಯವಾದಗಳು.
ಹಾಗಾಗಿ ಬೆಂಗಳೂರಿನ ಕೇಂದ್ರ ಪ್ರದೇಶ ಮಾಡಬೇಕು, ಕೇಂದ್ರ ಆಡಳಿತ ಪ್ರದೇಶ ಮಾಡಿಸ್ತೀವಿ, ರಾಷ್ಟ್ರಪತಿಗಳಿಗೆ ಹೋಗಿ ಮನವಿ ಕೊಡ್ತೀವಿ ಅಂತ ಹೇಳಿ ಹೊರಟಂತ ಜನಕ್ಕೆ ನಾನು ಒಂದು ಮಾತು ಹೇಳಿದೆ ಅವತ್ತು ಅಶೋಕ ಹೋಟ್ಲಲ್ಲಿ. ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಕೇಂದ್ರ ಆಡಳಿತ ಪ್ರದೇಶ ಬೆಂಗಳೂರು ಮಾಡೋ ತೀರ್ಮಾನಕ್ಕೆ ನೀವು ಬರೋದಾದ್ರೆ ಇಡೀ ಬೆಂಗಳೂರು ರಕ್ತದ ಓಕುಳಿ ಆಗುತ್ತೆ, ಇಡೀ ಬೆಂಗಳೂರು ರಕ್ತದ ಓಕುಳಿ ಆಗುತ್ತೆ. ಆ ಓಕುಳಿ ಆಗೋದು ಬೇಡ ಅಂದ್ರೆ ನಿಮ್ಮನ್ನು ಬದುಕಬೇಡಿ ಅಂತ ಹೇಳ್ತಾ ಇಲ್ಲ, ವ್ಯವಹಾರ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನನ್ನ ನಾಡಿನ ಋಣ ತೀರ್ಸುವಂತವ್ರು ಆಗ್ಬೇಕು ಇಲ್ಲಿ ಬದುಕೋರು. ಈ ನನ್ನ ನೆಲದ ಋಣ ತೀರ್ಸ್ಬೇಕು, ಇಲ್ಲಿ ಅನ್ನದ ಋಣ ತೀರ್ಸ್ಬೇಕು, ಇಲ್ಲಿ ದುಡ್ಕೊಂಡು, ಇಲ್ಲಿ ತಿನ್ಕೊಂಡು, ಇಲ್ಲಿ ಮೋಜು ಮಾಡ್ಕೊಂಡು. ಅವತ್ ಸಣ್ಣ ಪುಟ್ಟ ಗಾಂಧಿನಗರದಲ್ಲಿ ಒಂದು ಸಣ್ಣ ಅಂಗಡಿ ಇಟ್ಕೊಂಡಿದ್ದಂತ ಒಬ್ಬ ಮಾರ್ವಾಡಿ ಇವತ್ತು 20,000 ಕೋಟಿ ಆಸ್ತಿ ಮಾಡ್ತಾನೆ ಅನ್ನೋದಾದ್ರೆ, ಅವನು ಕುತ್ಕೊಂಡಿಂತ ಪೊಗರು ತೋರಿಸ್ತಾನೆ ಅನ್ನೋದಾದ್ರೆ, ನಾವು 20 ಕೋಟಿಗೆ ಇಲ್ಲದೆ ಇರಬಹುದು, 20 ಕೋಟಿಗೆ ಇಲ್ಲದೆ ಇರಬಹುದು, 20 ಕೋಟಿ ಮೀರಿದಂತ ಅಭಿಮಾನ, ಸ್ವಾಭಿಮಾನ, ಕಿಚ್ಚು ನಮ್ಮಲ್ಲಿದೆ, ನಮ್ಮಲ್ಲಿದೆ. ಅದಕ್ಕಾಗಿ ನಾವು ಯಾರಿಗೂ ತಲೆ ತಗ್ಸೋರಲ್ಲ ಕನ್ನಡಿಗರು. ಯಾವ ಉತ್ತರ ಭಾರತವನ್ನ ಗೆದ್ದು ಬಂದಂತ ಹರ್ಷವರ್ಧನ ಬಗ್ಗು ಬಡಿದು ದಕ್ಷಿಣ ಭಾರತಕ್ಕೆ ಬರಕ್ ಬಿಡ್ಲಿಲ್ವೋ ಪುಲಕೇಶಿ, ಅವನ ವಂಶಸ್ಥರು ನಾವಿದ್ದೀವಿ. ಅದಕ್ಕಾಗಿ ಯಾರಿಗೂ ಜಗ್ಗೋಂಗಿಲ್ಲ, ಕುಗ್ಗೋಂಗಿಲ್ಲ, ಅಂಜೋಂಗಿಲ್ಲ. ಸ್ವಾಭಿಮಾನಿಗಳಾಗಿ ನೆಲದಲ್ಲಿ ಬದುಕಿ ತೋರಿಸ್ತೀವಿ. ನಮ್ಮ ನೆಲದಲ್ಲಿ ನಾವೇ ಸಾರ್ವಭೌಮರು, ನಾವೇ ಸಾರ್ವಭೌಮರು. ಇನ್ಯಾರು ಬಂದಿದ್ರೆ ನಮ್ಮ ನೆಲಕ್ಕೆ ನೀವು ನಮ್ಮ ಅತಿಥಿಗಳಾಗ್ಬೇಕು ಹೊರತು ಓನರ್ ಆಗಕ್ ಬಿಡಲ್ಲ.
ಓನರ್ ಆಗಕ್ ಬಿಡಲ್ಲ. ಇದನ್ನು ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳನ್ನ ಮಾತಾಡೋಣ. ದಯವಿಟ್ಟು ಎಲ್ಲರೂ ಊಟ ಮುಗಿಸ್ಕೊಂಡು ಬನ್ನಿ ಅಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನ, ಇವತ್ತಿನ ಹೋರಾಟವನ್ನ, ಇವತ್ತಿನ ಚಳವಳಿಯನ್ನ ಡಿಸೆಂಬರ್ 27ನೇ ತಾರೀಕು ನಿಂತ್ಕೊಂಡಂತ ನನ್ನ ಮಾಧ್ಯಮದ ಗೆಳೆಯರು, ಕನ್ನಡದ ಪರವಾಗಿ ಕನ್ನಡಿಗರ ಧ್ವನಿಯಾಗಿ ನಿಂತ್ಕೊಂಡಂತ ಮಾಧ್ಯಮ ಗೆಳೆಯರು ಇವತ್ತಿಗೂ ನಿಂತಿದ್ದಾರೆ, ಇವತ್ತಿಗೂ ಜೊತೆಗಿದ್ದಾರೆ. ಅವರಿಗೆ ಕೋಟಿ ಕೋಟಿ ವಂದನೆಗಳನ್ನ, ಅಭಿನಂದನೆಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಬೆಂಗಳೂರಿನ ಕರ್ನಾಟಕದ ಗಲ್ಲಿ ಗಲ್ಲಿಗೆ ಅನ್ನೋ ಮಾತು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು.
ಬಂಧುಗಳೇ, ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರು ನಂತರ ಕೂಡ ಮಾತಾಡ್ತಾರೆ. ಸೂಕ್ಷ್ಮವಾಗಿ ಇವತ್ತಿನ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಅಧ್ಯಕ್ಷರು. ಮಾಧ್ಯಮದ ಎಲ್ಲ ಸ್ನೇಹಿತರು ಊಟದ ನಂತರ.
ಭಯಂಕರ ಕಲಹ ಕದನಾನೆ, ಶಕ್ತಿ ಇವನು ಸೈನ್ಯ ಅವನು, ಎದುರು ನಿಂತರೆ ಸಮರವೇ. ಸ್ವಾರ್ಥವಿಲ್ಲದೆ ಪ್ರೀತಿ ಹಂಚುವ ಸ್ನೇಹ ಮೆರಿಬೇಕು, ನೂರ್ಕಾಲ ನಿಲ್ಲಬೇಕು. ಹೇ ಹೇ ಇಬ್ಬರೊಂದಾಗಿ ರಣರಂಗ ನಡುಗುತ್ತಿದೆ. ಶತ್ರು ಇವನು, ಮೃತ್ಯು ಅವನು, ಪ್ರಳಯ ಭೂಮಿನೇ. ಅಗ್ನಿ ಇವನು, ಜ್ವಾಲೆ ಅವನು, ಹಗೆಯು ಸುಳಿದರೆ ರೌದ್ರವೇ. ಸ್ವಾರ್ಥವಿಲ್ಲದೆ ಪ್ರೀತಿ ಹಂಚುವ ಸ್ನೇಹ ಮೆರಿಬೇಕು.
ರಾಜ್ಯದ 30 ನಡೀತಾ ಇದೆ. ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅನೇಕರು ಇವತ್ತು ಅಲ್ಲಿ ಹೋಗಿ ಅವ್ರ ಜೊತೆ ಕೂಡಿ ಈ ಹೋರಾಟದ ಧರಣಿಯಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಹಾಗೆ ಬೆಂಗಳೂರಿನಲ್ಲೂ ಸಹ ನಾವೆಲ್ಲರೂ ಧರಣಿ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ದೀವಿ. 11 ಗಂಟೆ ಪ್ರಾರಂಭ ಆಗಿದೆ. ಸಂಜೆ 5 ಗಂಟೆವರೆಗೂ ಈ ಧರಣಿ ಮುಂದುವರಿಯುತ್ತೆ. ಸದ್ಯದಲ್ಲೇ ನಾನು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಅವ್ರಿಗೆ ಹೇಳಿದ್ದೀನಿ, ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕು. ಮುಖ್ಯಮಂತ್ರಿಗಳಿಗೆ ಇವತ್ತಿನ ಹೋರಾಟದ ವರದಿ ಮತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯಿಂದ ತಗೊಂಡಂತ ಒಂದಷ್ಟು ವಿಚಾರಗಳು, ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ವಿವಿಧ ಗಣ್ಯರಿಂದ ಪಡೆದಂತ ಒಂದಷ್ಟು ವಿಚಾರಗಳನ್ನ ಒಳಗೊಂಡಂತ ವರದಿಯನ್ನ ಮುಖ್ಯಮಂತ್ರಿಗಳಿಗೆ ತಲುಪಿಸಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವರ ಜೊತೆಯಲ್ಲಿ ಚರ್ಚೆ ಮಾಡಬೇಕು ಅನ್ನೋ ತೀರ್ಮಾನವನ್ನ ನಾವು ಮಾಡಿದ್ದೀವಿ.
ಹೌದು ಸರ್, ನೀವು ಹೇಳ್ದಂಗೆ ನಮ್ಗೆ ಧೈರ್ಯ ಇರಲಿಲ್ಲ, ಶಕ್ತಿ ಇರಲಿಲ್ಲ, ನಂಬಿಕೆ ಇರಲಿಲ್ಲ. ಸಾವು ನಮ್ಮ ಮೇಲೆ ಕುಣಿದಾಡ್ತಾ ಇತ್ತು. ಆದ್ರೆ ಒಬ್ಬ ಅಡ್ಡ ನಿಂತ ಅಂತ ಅವನ್ನ ದಾರಿ ಮುಂದೆ ಕಟ್ಟಗಿರಿಸಿದ್ನಲ್ಲ.
ಹಾಗಾಗಿ ಇದರ ನಂತರ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ.
ಆವತ್ತು ತುಂಬಾ ವರ್ಷಗಳಾದ್ಮೇಲೆ ಸಾವಿಗೆ ನಾವು ಕುಣಿದಾಡಿದ್ವಿ. ಅವನ್ ಕತ್ತಿ ಬೀಸಿದ ರಭಸಕ್ಕೆ ಒಂದು ಗಾಳಿ ಹಿಡ್ಕೋತು ಸರ್. ಆ ಗಾಳಿ ನರ ಚಲ್ದಿರೋ ಪ್ರತಿಯೊಬ್ಬನಿಗೂ ಉಸಿರು ಕೊಟ್ಬಿಡ್ತು. ನಿಮ್ಗೊಂದು ಸಲಹೆ ಕೊಡ್ತೀನಿ, ನೀವು ಮಾತ್ರ ಅವನ್ಗಡ್ಡ ನಿಲ್ಲಕ್ ಹೋಗ್ಬೇಡಿ ಸರ್.
ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಮಾತೃಭಾಷೆ ಮರಾಠಿ, ನಾ ಕಸ್ತೂರಿ ಮಾತೃಭಾಷೆ ಮಲಯಾಳಂ, ಮಾ ರಾಮಮೂರ್ತಿ ಈ ಕನ್ನಡ ಶಾಲು ಕೊಟ್ಟಂತ ಮಾ ರಾಮಮೂರ್ತಿ ಮಾತೃಭಾಷೆ ತೆಲುಗು. ಹಾಗಾಗಿ ಬಹುತೇಕರ ಮಾತೃಭಾಷೆ ಬೇರೆ ಬೇರೆ ಆದ್ರೂ ಸಹ ಕನ್ನಡದ ನಾಡಿಗಾಗಿ, ನುಡಿಗಾಗಿ ಕನ್ನಡ ಮಿಡಿತ ಅವರ ಎದೆಯಲ್ಲಿ, ಅಂತರಂಗದಲ್ಲಿ ಈ ನೆಲದ ಋಣವನ್ನು ತೀರಿಸುವುದನ್ನು ತೋರಿದ್ದಾರೆ. ಅದರ ಪೈಕಿ ನಮ್ಮ ಪೂಜಾ ಗಾಂಧಿ ಒಬ್ರು ಇವತ್ತು ಹಾಕ್ತಾರೆ ಅನ್ನೋ ನಂಬಿಕೆ. ಹಾಗಾಗಿ ಗೆಳೆಯರೇ, ಅನೇಕ ನನ್ನ ಎಲ್ಲ ಹಿರಿಯರು, ರೈತ ಸಂಘಟನೆಯ ಮುಖಂಡರು, ಅವರಿಗೆ ಆರೋಗ್ಯ ಸರಿ ಇಲ್ಲ, ಆದ್ರೂ ಸಹ ಬೆಳಗಿನಿಂದ ನನ್ನ ಜೊತೆಯಲ್ಲಿ ಕೂತಿದ್ದಾರೆ. ಹಾಗಾಗಿ ನನ್ನೆಲ್ಲ ಸಹಪಾಠಿಗಳು, ಕಲಾವಿದರು, ಜಾನಪದ ಕಲಾವಿದರು ಎಲ್ಲರೂ ಸಹ ಈ ಕಾರ್ಯಕ್ರಮ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ವಂದಿಸುತ್ತಾ, ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮತ್ತು ಕನ್ನಡದ ಸೇನಾನಿಗಳು ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ.
ನಮಗೆ ಇವತ್ತು ಏನು ನಮ್ಮ ಹೋರಾಟ ಇದೆ, ಉದ್ಯೋಗದ ಬಗ್ಗೆ ಹೋರಾಟ ಮಾಡೋದಕ್ಕೆ ಮೊದಲು ನನ್ನ ಒಂದು ಚಿಕ್ಕ ಮನವಿ ಏನು ಅಂತಂದ್ರೆ, ಕರ್ನಾಟಕದವರು ಹೃದಯವಂತರು, ಹೃದಯಶಾಲಿಗಳು, ಬಹಳ ಬಹಳ ಕನಿಕರ ತೋರಿಸೋರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈ ಮನೆಗೆ ಗೇಟ್ ಹಾಕ್ತಾ ಇದ್ರೆ ಅಥವಾ ಮನೆಗೆ ಬಾಗ್ಲಾಗ್ತಾ ಇದ್ರೆ ಬರೋರೆಲ್ಲ ಬರ್ತಾ ಇರ್ತಾರೆ. ಆ ಥರ ನಮ್ಮ ಕರ್ನಾಟಕ ದೊಡ್ಡ ಹೃದಯದಿಂದ ಎಲ್ಲಾರು ಬರ್ಮಾಡ್ಕೋತಾ ಇರ್ತಾರೆ. ಫಸ್ಟ್ ನಾವು ಗೇಟ್ ಹಾಕ್ಬೇಕು. ಒಂದು ದಿನಕ್ಕೆ ಬೆಂಗಳೂರಿನಲ್ಲಿ ರೈಲ್ವೆ ಸ್ಟೇಷನ್ ನಿಂತ್ಕೊಂಡ್ರೆ ನೀವು ಸುಮಾರು 10,000 ಮಂದಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಸೊ ಒಂದು ಕಡೆಗೆ ಸಾಗರ ಸಾಗರವಾಗಿ ಅವರು ಬರ್ತಾ ಇದ್ದಾರೆ. ಇದನ್ನ ಮೊದಲು ತಡೀಬೇಕು. ಇದು ಯಾತಕ್ಕಾಗಿ ಬರ್ತಾರೆ ಅನ್ನೋದು ಒಂದು ಯೋಚನೆ ಮಾಡೋಣ. ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿನಲ್ಲಿ ಬಹಳ ಮಂದಿ ಬರ್ತಾರೆ, ಮತ್ತೆ ಹೋಟೆಲ್ ಇಂಡಸ್ಟ್ರಿ, ಮತ್ತೆ ಹಾಸ್ಪಿಟಾಲಿಟಿ ಇಂಡಸ್ಟ್ರಿ, ಈ ಮೂರು ಇಂಡಸ್ಟ್ರೀಸ್ಗಳಿಗೆ ಬಹಳ ಮಂದಿ ಬರ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಕನ್ನಡಿಗರು ಈ ಮೂರು ಇಂಡಸ್ಟ್ರಿನಲ್ಲಿ ಯಾರು ಇಲ್ಲ, ಕೆಲಸ ಮಾಡ್ತಾ ಇಲ್ಲ. ಇದನ್ನ ಟ್ರೈನಿಂಗ್ ತಗೊಂಡು ಇದನ್ನ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಡೆವಲಪ್ ಮಾಡಿದಾಗ ಮಾತ್ರನೇ ನಾವು ಹೊರಗಡೆಯವ್ರನ್ನ ತಡಿಬೇಕು. ಈ ತಡೆಯುವಂತ ಒಂದು ಕೆಲಸನ ಎರಡು ರೀತಿಯಲ್ಲಿ ಮಾಡಬೇಕು. ನಮ್ಮ ಕನ್ನಡಿಗರಿಗೆ ಎಲ್ಲರಿಗೂ ಟ್ರೈನಿಂಗ್ ಕೊಡುವಂತ ಒಂದು ಕಾರ್ಯಕ್ರಮ ಮಾಡಬೇಕು ಮತ್ತು ಹೊರಗಡೆಯಿಂದ ಬರೋರ್ನ ತಡಿಬೇಕು. ಇದು.